ಇವತ್ತಿನ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿವಿಧ ವಿವಿಧ ಸಂಘಟನೆಗಳ ಮುಖಾಂತರ ಏನು ಈಗಿನ ಕೋಲಾರ ತಾಲೂಕಿನ ಕೋಲಾರ ತಾಲೂಕಿನ ನಾಗರದಿನ್ನಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಲ್ಯಾಂಡ್ ಟ್ರಿಬ್ಯುನಲ್ನಲ್ಲಿ ಸರ್ಕಾರ ಹತ್ತೊಂಬತ್ತು ಕುಟುಂಬಗಳಿಗೆ ಇವತ್ತ ಭೂ ಹಂಚಿಕೆಯನ್ನ ಮಾಡಿತ್ತು.
ಜೋರಾಗಿ.
ಸುಮಾರು ನಲವತ್ತೆರಡು ವರ್ಷಗಳ ನಂತರ ಇವತ್ತು ದಿವಸ ಮತ್ತೆ ಕೋರ್ಟಿನ ಮುಖಾಂತರ ಸರ್ಕಾರ ಆ ಭೂಮಿಯನ್ನು ವಾಪಸ್ ಪಡೆಯುವ ಹಂತಕ್ಕೆ ಹೋಗ್ತಾ ಇರುವುದು ಖೇದದ ಸಂಗತಿ ಅಂತಕ್ಕಂಥ ವಿಚಾರವನ್ನ ಇಟ್ಟುಕೊಂಡು ಇವತ್ತಿನ ದಿವಸ ಆ, ಜಿಲ್ಲೆಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ನಾಯಕರಾದಂಥ ರಮೇಶ್ ಆಸಂಗಿ ಸಾಹೇಬರು, ರಾಜ್ಯ ಸಂಘಟನಾ ಸಂಚಾಲಕರು ಮತ್ತು ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಮುಸಾಗಿ ಸರ್ ಮತ್ತು ಆ, ಇನ್ನೊಬ್ಬರು ಸ್ನೇಹಿತರಾದಂಥ ಚಂದ್ರಕಾಂತ್ ಸಿಂಗ್ ಅವರು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಶರಣು ಆ, ಶ- ಶರಣು ಶಿಂದೆ ಅವರು ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದ ಚನ್ನು ಕಟ್ಟಿಮನಿಯವರು ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಆ, ಲಕ್ಕು ಬಡ್ಗೇರವರು ಮತ್ತು ಅಭಿಷೇಕ್ ಚಕ್ರವರ್ತಿ ಅವರು ಈಗಾಗಲೇ ಹಿಂದುಳಿದುಕೊಂಡು ಬರುತ್ತಿದ್ದಾರೆ. ಹೀಗಾಗಿ ಇದನ್ನು ಉದ್ದೇಶಿಸಿ ನಮ್ಮ ನಾಯಕರಾದಂಥ ರಮೇಶ್ ಆಸಂಗಿ ಸಾಹೇಬರು ಆ, ತಮ್ಮ ಮುಂದೆ ಪ್ರಸ್ತಾವನೆ ಮಾಡಿದರು.
ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ವರದಿಗಾರರೇ, ತಮ್ಮಲ್ಲಿ ನಾನು ರಾಜ್ಯ ಸಂಘ ರಮೇಶ್ ಅರಸಂಗಿ, ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕಾಗಿ ಇವತ್ತ ನಾಗರದಿನ್ನಿ ಮತ್ತು ಕುರುಬರದಿನ್ನಿ ಜಮೀನಿನಲ್ಲಿ ಹೆಚ್ಚುವರಿಯಾದಂಥ ಜಮೀನಿನಲ್ಲಿ ಇವತ್ತ ಇವತ್ತ ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಮುಖಾಂತರ ಹನ್ನೊಂದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಹೆಚ್ಚುವರಿ ಜಮೀನನ್ನು ಅವಾಗ ಭೂ ಸುಧಾರಣಾ ಕಾಯ್ದೆ ಪ್ರಕಾರ ಭೂ ಸುಧಾರಣಾ ಕಾಯ್ದೆ ಪ್ರಕಾರ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಈ ಜಮೀನವನ್ನು ದಲಿತರಿಗೆ, ಮೂಲ ದಲಿತರ ಮೂಲ ಅಸ್ಪೃಶ್ಯರಾದಂಥವ್ರಿಗೆ ದಲಿತರಿಗೆ ಈ ಜಮೀನವನ್ನು ಹತ್ತೊಂಬತ್ತು ಜನಾಂಗದ ಕುಟುಂಬದವರಿಗೆ, ಜಮೀನಿಲ್ಲದಂಥ ರೈತರಿಗೆ ಇವತ್ತ ಈ ಜಮೀನವನ್ನು ಎಪ್ಪತ್ತು ಎಪ್ಪತ್ತಾರು ಎಪ್ಪತ್ತಾರು ಎಕರೆ ಜಮೀನನ್ನು ಕೊಟ್ಟಿದ್ದಾರೆ. ಆ ಕೊಟ್ಟು ಐವತ್ತು ವರ್ಷ ನಾವು ಸಾಗುವಳಿಯಲ್ಲಿ ಇದ್ದೇವೆ. ಐವತ್ತು ವರ್ಷ ಸಾಗುವಳಿಯನ್ನು ಮಾಡ್ತಾ ನಮ್ಮ ಕುಟುಂಬ ನಿರ್ವಹಣೆಯನ್ನು ಮಾಡ್ತಿದ್ದೀವಿ. ಇದರ ಸಲುವಾಗಿ ನಮ್ಮ ಬದುಕನ್ನು ಕಟ್ ಕಟ್ಟಿ ಕಟ್ಟಿ ಕಟ್ತಿದ್ದೀವಿ. ಇವತ್ತು ಆ ಜಮೀನು ಜಮೀ ಭೂನ್ಯಾಯ ಮಂಡಳದಲ್ಲಿ ಎರಡು ಸಾವಿರ ಎಪ್ಪತ್ತೆರಡರಲ್ಲಿ ಮತ್ತು ಎರಡು ಸಾವಿರ ಆರರಲ್ಲಿ ಭೂನ್ಯಾಯ ಮಂಡಳಿಯಲ್ಲಿ ಈ ಜಮೀನ ಸಂಪೂರ್ಣ ದಲಿತರ ಪರವಾಗಿ ಇವತ್ತು ಅವರಿಗೆ ನ್ಯಾಯ ಸಿಕ್ಕಿತ್ತು. ಆ ಆ ಜನ ನ್ಯಾಯ ಸಿಕ್ಕಿದ್ದನ್ನು ಇವತ್ತು ಭೂಮಾಲೀಕರು ಕೋರ್ಟ್ ಮೆಟ್ಟಲನ್ನು ಏರಿ ಜಮೀನನ್ನು ಮತ್ತೆ ಪುನರ ಅವರಂತೆ ಮಾಡಿಕೊಂಡಿದ್ದರಿಂದ ಇವತ್ತು ಅದು ನಮ್ಮ ನಮ್ಮ ಜನಾಂಗ ಇವತ್ತು ಕಂಗಾಲಾಗಿ ಅವ್ರನ್ನ ಒಕ್ಕಲೆಬ್ಬಿಸಲಿಕ್ಕೆ ಜಿಲ್ಲಾಡಳಿತವನ್ನು ತಹಸೀಲ್ದಾರ್ ಕೋಲಾರ ಅವರು ನೀವು ಜಮೀನನ್ನು ಬಿಟ್ಟು ಕೊಡಿ, ಕೋರ್ಟ್ ಆರ್ಡರ್ ಇದು ಆಗ ಅಂತ ಅಂದ. ಆದ್ರೆ ನಾವು ನಲವತ್ತು ವರ್ಷ ಕಬ್ಜಾದಲ್ಲಿದ್ದೀವಿ. ನಾವು ನಲವತ್ತು ವರ್ಷ ಕಬ್ಜಾದಲ್ಲಿದ್ದಾಗ ಸುಪ್ರೀಂ ಕೋರ್ಟ್ ಇವತ್ತು ಕಬ್ಜಾವನ್ನು ಬಿಟ್ಟು ಕೊಡಿ ಅಂತ ಏನು ಹೇಳಿಲ್ಲ. ಇವತ್ತು ನಮ್ಮ ಮಕ್ಕಳ ಮರಿಯಾಗಲಿ, ನಮ್ಮ ಹೆಂಡ್ರ ಮಕ್ಕಳಾಗಲಿ, ನಾವು ಜಮೀನಿಲ್ಲದಂತ ನಾವು ಜನಾಂಗ ಇವತ್ತು ಎಲ್ಲ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಜನ ನಾವು ಎಲ್ಲಿ ಹೋಗಬೇಕು? ಅವತ್ತು ಇವತ್ತು ಪರ್ಯಾಯ ಸರ್ಕಾರ ಆದರೂ ಇದನ್ನು ಗಮನ ಸೆಳೆದು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟಿಗೆ ಮನವರಿಕೆಯನ್ನು ಮಾಡಿ ಕೊಡಬೇಕಾಗಿತ್ತು. ಅಥವಾ ಅದಕ್ಕೆ ಪರ್ಯಾಯ ಆದಂಥ ವ್ಯವಸ್ಥೆಯನ್ನ ಈ ಜನಾಂಗಕ್ಕೆ ಈ ಜನಾಂಗಕ್ಕೆ ಜಮೀನನ್ನು ಕೊಡಬೇಕಾಗಿತ್ತು. ಆದರೂ ಸಹಿತವಾಗಿ ರಾಜ್ಯ ಸರ್ಕಾರ ನಮ್ಮನ್ನು ಕಡೆಗಣಿಸಿ ಇವತ್ತು ಒಮ್ಮೆಗೆ ದಿಢೀರ್ನೆ ಒಕ್ಕಲು ಎಬ್ಬಿಸುವುದಂತಂದಾಗ ಇದು ಸಂಪೂರ್ಣವನ್ನು ಆಗಿದ್ದನ್ನ ಇವತ್ತು ನಾವು ಕರ್ನಾಟಕದಲ್ಲಿ ವಿವಿಧ ಸಂಘಟನೆಗಳು ಮುಖಂಡರು ಮತ್ತು ದಲಿತ ಸಂಘರ್ಷ ಸಮಿತಿ ವಿವಿಧ ಸಂಘಟನೆ ಎಲ್ಲ ಕಾರ್ಯಕರ್ತರು ಇವತ್ತು ಕೂಡಿ ಇವತ್ತು ನಾಳೆ ಇವತ್ತು ಆ ಮಧ್ಯಾಹ್ನ ಮತ್ತು ನಾಗರದಿನ್ನಿ ಗ್ರಾಮದಿಂದ ಮತ್ತು ಕುರುಬರದಿನ್ನಿಯಿಂದ ನಾವು ಹತ್ತೊಂಬತ್ತು ಕುಟುಂಬದ ಜನಾಂಗಕ್ಕೆ ನ್ಯಾಯ ಕೊಡಿ ಮತ್ತು ನಮಗೆ ಭೂಮಿ ಒಕ್ಕಲು ಎಬ್ಬಿಸಬೇಡಿ, ನಮ್ಮ ಬದುಕನ್ನು ಕಟ್ಟಿಕೊಂಡಿದ್ದೀವಿ, ಸಮಾಜಕ್ಕೆ ನ್ಯಾಯಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಿ, ಇದು ಸಂವಿಧಾನದ ಮೂಲ ಆಶೆಯನ್ನ ಈಡೇರಿಸುವುದಿಲ್ಲ ಅನ್ನುವಂಥ ಮಾತನ್ನು ಇವತ್ತು ಹೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಇವತ್ತು ಧರಣಿ ಸತ್ಯಾಗ್ರಹವನ್ನು ನಾವು ಇನ್ನ ಕೈಕೊತಿದ್ದೀವಿ ಮತ್ತು ಕಾಲ್ನಡಿಗೆ ಜಾಥಾಗಳನ್ನು ಮಾಡ್ತಿದ್ವಿ. ವಿವಿಧ ಇವತ್ತು ಸಂದರ್ಭ ಬಂದಾಗಲೂ ಸಹಿತವಾಗಿ ಇವತ್ತು ಬೆಂಗಳೂರು ಚಲೋನು ಸಹಿತವಾಗಿ ಮಾನ್ಯ ಮುಖ್ಯಮಂತ್ರಿ ಮುಂದೆ, ಕಂದಾಯ ಸಚಿವರ ಮುಂದೆ, ಸಮಾಜ ಕಲ್ಯಾಣ ಸಚಿವರ ಮುಂದೆ ಈ ಹೋರಾಟವನ್ನ ಕೈ ಎತ್ತಿಕೊಳ್ತೀವಿ. ನಮ್ಮ ಜನರಿಗೆ ನಾವು ಇವತ್ತು ಯಾವ ತ್ಯಾಗಕ್ಕಾದರೂ ನಾವು ಸಿದ್ಧಿದ್ದೀವಿ. ಇವತ್ತು ನಮ್ಮ ಜನರಿಗೆ ಒಕ್ಕಲು ಎಬ್ಬಿಸಲಾರದಂತೆ ನೋಡ್ತಿದ್ದೀವಿ. ಇಲ್ಲ ಇದರ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಿ, ಪರ್ಯಾಯ ಅದ್ರ ಅದರ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಜಮೀನನ್ನು ಕೊಡಿ. ಇಲ್ದಕ್ಕೆ ಇಲ್ಲಿ ಒಮ್ಮೆಗೆ ದಿಢೀರ್ನೆ ಅವ್ರನ್ನ ಉಪ ಅವ್ರ ಮಕ್ಕಳು ಅದನ್ನ ಇವ ಅವ್ರ ಬದುಕು ಅವ್ರ ಹೆಂಡ್ರು ಅವರು ಎಲ್ಲ ಈ ಹತ್ತೊಂಬತ್ತು ಕುಟುಂಬಗಳು ಉಪವಾಸದಲ್ಲಿ ಬೀಳ್ತಾ ಇದ್ದಾವೆ. ಇದೆಂತ ನ್ಯಾಯ? ಸರ್ಕಾರ ಒಮ್ಮೆ ಆದರೂ ಇವತ್ತು ಸುಪ್ರೀಂ ಕೋರ್ಟ್ಗೆ ಪುನರ್ ವಿಮರ್ಶೆ ಸಲುವಾಗಿ ಅರ್ಜಿಯನ್ನು ಹಾಕಬೇಕಾಗಿತ್ತು. ಅದನ್ನು ಸಹಿತ ಸರ್ಕಾರ ಕೆಡವಿದೆ. ಅದಕ್ಕೆ ನಾವು ಏನೇನು ಸುಪ್ರೀಂ ಕೋರ್ಟ್ ಆರ್ಡರ್ನ ಆಜ್ಞೆಯನ್ನು ನಾವು ಪಾಲಿಸ್ತಾ ಇದ್ದೇವೆ, ಅದ್ರ ಬಗ್ಗೆ ಏನು ಗೌರವ ಕೊಡ್ತಾ ಇದ್ದೇವೆ, ನ್ಯಾಯಾಲಯಕ್ಕೆ ಗೌರವ ಕೊಡ್ತಿದ್ದೇವೆ.
ಭೂಮಿ ಜಮೀನ್ದಾರ ಎಷ್ಟು ಭೂಮಿಯನ್ನ ಹೊಂದಿರಬೇಕು, ಹೆಚ್ಚಾದಂತ ಜಮೀನುಗಳನ್ನ ಸರ್ಕಾರಕ್ಕೆ ತೆಗೆದುಕೊಂಡು ಅದನ್ನ ಭೂರಹಿತ ಕೃಷಿ ಕಾರ್ಮಿಕರಿಗೆ, ಬಡವರಿಗೆ, ಹಿಂದುಳಿದ ವರ್ಗ ವರ್ಗಗಳಿಗೆ ಕೊಡಬೇಕೆಂಬಂತ ಕಾನೂನನ್ನ ಜಾರಿ ಮಾಡಿದ ನಿಟ್ಟಿನಲ್ಲಿ ಎಂಬತ್ತೆರಡರಲ್ಲಿ ವಿಜಯಪುರದ ವಿಭಾ ವಿಭಾಗಾಧಿಕಾರಿಗಳು ಆ ಏನು ಹೆಣ್ಮಗಳ ಹೆಸರಿನಲ್ಲಿ ಇರ್ತಕ್ಕಂಥ ಬಿರಾದಾರ ಎನ್ನುವಂತ ಹೆಣ್ಮಗಳ ಹೆಸರಿನಲ್ಲಿ ಇರ್ತಕ್ಕಂಥ ಜಮೀನನ್ನ ಸರ್ಕಾರವೇ ಮುಟ್ಟುಗೋಲು ಹಾಕಿಕೊಂಡು ಸರ್ಕಾರವೇ ಹೆಚ್ಚುವರಿ ಅಂತ ಹೇಳಿ ಪರಿಗಣಿಸಿ ಅದನ್ನ ಹತ್ತೊಂಬತ್ತು ಜನ ಬಡ ಕುಟುಂಬಗಳಿಗೆ ಹಂಚಿಕೆ ಮಾಡಿದ್ದನ್ನ ನಾವು ಈ ಎಲ್ಲ ಕಾಗದ ಪತ್ರಗಳಿಂದ ತಿಳಿದುಕೊಂಡಿದ್ದೆ. ಹತ್ತೊಂಬತ್ತು ಜನರಲ್ಲಿ ನಾಲ್ಕು ಜನ ಲಂಬಾಣಿ ಜನಾಂಗಕ್ಕೆ, ಆರು ಜನ ಮಾದಿಗ ಜನಾಂಗಕ್ಕೆ, ನಾಲ್ಕು ಜನ ಚಲವಾದಿ ಜನಾಂಗಕ್ಕೆ, ನಾಲ್ಕು ಜನ ಮುಸ್ಲಿಂ ಅಲ್ಪಸಂಖ್ಯಾತರ ಜನರಿಗೆ ಮತ್ತು ಒಂದು ಹಿಂದುಳಿದ ಇರ್ತಕ್ಕಂಥ ರೆಡ್ಡಿ ಜನಾಂಗಕ್ಕೆ ಸುಮಾರು ಎಪ್ಪತ್ನಾಲ್ಕು ಹನ್ನೆರಡು ಎಕರೆ ಜಮೀನವನ್ನ ಸ್ವಾಧೀನಪಡಿಸಿಕೊಂಡು ಕಾನೂನು ಪ್ರಕ್ರಿಯೆಯಲ್ಲಿ ಅದನ್ನ ಜಾರಿ ಮಾಡಿದ್ದಾರೆ. ಮುಂದೆ ಎಂಬತ್ತ ಎರಡರಿಂದ ತೊಂಬತ್ತೆರಡರೊಳಗೆ ಹೈಕೋರ್ಟ್ಗೆ ಹೋಗಿ ಒಂದು ತೆಗೆದುಕೊಂಡು ಅದನ್ನ ಸ್ಟಾಪ್ ಮಾಡಲಿಕ್ಕೆ ಆದೇಶ ಮಾಡಿದ್ದನ್ನ ನಾವೆಲ್ಲ ನೋಡ್ತಿದ್ದೇವೆ. ಇಲ್ಲಿ ಒಂದು ಗಮನಿಸಬೇಕಾದ ವಿಚಾರ ಅಂತ ಹೇಳಿದ್ರೆ, ಸರ್ಕಾರದ ಮಟ್ಟದಲ್ಲಿನೇ ನಮ್ಮ ಜನರಿಗೆ ನ್ಯಾಯಾಧೀಶರನ್ನ, ವಕೀಲರನ್ನ ನಾವು ನೇಮಿಸಲಿಕ್ಕೆ ಆರ್ಥಿಕ ಬಲಹೀನರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರವೇ ಅಭಿಯೋಜಕರನ್ನ ನೇಮಕ ಮಾಡಿ ಸರ್ಕಾರ ಆದೇಶ ಮಾಡಿರ್ತಕ್ಕಂಥ, ಸರ್ಕಾರವೇ ಆದೇಶ ಇರ್ತಕ್ಕಂಥ ಏನು ಈ ಕಾನೂನುಗಳಿದ್ದಾವೆ ಅವನ್ನೆಲ್ಲ ಗಾಳಿಗೆ ತೂರಿ ಇವತ್ತು ಹೈಕೋರ್ಟ್ ಮುಗಿದ ಮೇಲೆ ಎರಡ್ ಮೂರು ಸಲ, ತದನಂತರ ಸುಪ್ರೀಂ ಕೋರ್ಟ್ಗೆ ಅಪೀಲನ್ನು ಮಾಡಿದ್ರು. ಆ ಸುಪ್ರೀಂ ಕೋರ್ಟ್ನಲ್ಲಿ
ಪತ್ರಿಕಾಗೋಷ್ಠಿಯ ಮಾಧ್ಯಮದ ಮಿತ್ರರೇ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೇ, ಇವತ್ತ ಬಿಜಾಪುರ ಜಿಲ್ಲೆಯ ನಾಗರದಿನ್ನಿ ಮತ್ತು ಕುರುಬದಿನ್ನಿ ಅನ್ನತಕ್ಕಂಥ ಗ್ರಾಮದಲ್ಲಿ ಏನು ಹತ್ತೊಂಬತ್ ನೂರ ಎಂಬತ್ತೆರಡರಲ್ಲಿ ಏನು ಸರ್ಕಾರದಿಂದ ಕಡುಬಡವರಿಗೆ ಭೂಮಿ ಹಂಚಿದ್ದು, ಆ ಭೂಮಿಯನ್ನು ಇವತ್ತು ಸರ್ಕಾರ ಮತ್ತೆ ವಾಪಸ್ ತಂದದ್ದು ಈ ಈ ಸಂದರ್ಭದಲ್ಲಿ ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೀನಿ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರ, ಸರ್ಕಾರ ಭೂಮಿ ಕೊಟ್ಟು ಸರ್ಕಾರ ಅವರು ಭೂಮಿಯವರು ಕೇಸ್ ಆಡೋ ಹೊತ್ನ್ಯಾಗ ನೀವು ಸರಿಯಾದ ಒಂದು ಎವಿಡೆನ್ಸ್ ನೀವು ಕುಳ್ಳಾರ್ ಬಟ್ಟಿಗೆ ಇವತ್ತ ನಮ್ಮ ವಿರುದ್ಧ ಆದೇಶ ಆಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗ್ತದೆ. ಇದಕ್ಕ ಹೊಣೆಗಾರ ಸರ್ಕಾರ ನೇರ ಹೊಣೆಗಾರನಾಗಿ ಮಾಡಿ ಈ ಹತ್ತೊಂಬತ್ತು ಕುಟುಂಬಗಳಿಗೆ ನೀವು ಭೂಮಿ ಕೊಡದೆ ಹೋದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ತಿಳಿಸೋದೇನಂದ್ರ, ನೀವೇನಾದ್ರೂ ಆ ಭೂಮಿ ಯಾರಿಗಾದ್ರೂ ಕಬ್ಜಾ ಬಿಡಿಸ್ಕೊಡ್ಲಾಕ್ ಹೋದ್ರ ಅಲ್ಲಿ ನಮ್ಮ ಜನ ಅಲ್ಲಿ ನಮ್ಮ ಜನರ ರಕ್ತಪಾತ ಆಗ್ತದ. ಆ ರಕ್ತಪಾತದ ಮ್ಯಾಗ ನೀವು ಅಲ್ಲಿ ಭೂಮಿಯನ್ನು ಕಬ್ಜಾ ಕೊಡಿಸ್ಬೇಕಾಗ್ತದ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದಕ್ಕ ಈಗಾಗಲೇ ನಮ್ಮ ಹಿರಿಯರು ಬಾಳ್ ಹೇಳಿದಾರ, ಏನು ಇಲ್ಲ, ಆ ನಮ್ಮ ಜೀವ ಕೊಡ್ತೀವಿ ಆದ್ರ ಆ ಭೂಮಿ ಕೊಡುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ವಿನಾಯಕ ವಿನಾಯಕ.
ಇವತ್ತು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಮತ್ತು ಈಗಿನ ಕೋಲಾರ ತಾಲೂಕಿನ ಹಲವಾರು ಬಡ ಭೂಹೀನರ ಭೂಹೀನ ರೈತರ ಒಂದು ಜಮೀನನ್ನು ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತಗಳನ್ನು ಮರು ವಶಪಡಿಸಿಕೊಳ್ಳುವ ಹುನ್ನಾರವನ್ನು ಖಂಡಿಸಿ ದಲಿತ ಸ- ದಲಿತ ಸಂಘರ್ಷ ಸಮಿತಿಯ ಸಂಘಟನೆಗಳು ಆ ಏನ್ ನಾಗರದಿನ್ನಿಯಲ್ಲಿ ಮತ್ತು ಕುರುಬದಿನ್ನಿಯಲ್ಲಿ ಏನು ಹತ್ತೊಂಬತ್ತು ಬಡ ಕುಟುಂಬಗಳ ಒಂದು.